ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ಚಾನೆಲ್ಗೆ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಶ್ರೀ ವರದರಾಜಸ್ವಾಮಿ, ಶ್ರೀ ಕಾಮಾಕ್ಷಿ ತಾಯಿ ಮತ್ತು ಹಲ್ಲಿರಾಜನ ದೇವಾಲಯ ಎಂದಾಕ್ಷಣ ನಮಗೆಲ್ಲರಿಗೂ ತಮಿಳುನಾಡಿನ ಕಾಂಚೀಪುರಂನ ಪ್ರಾಚೀನ ದೇವಾಲಯಗಳು ನೆನಪಾಗುತ್ತವೆ. ನಮ್ಮ ನೆರೆಯ ರಾಜ್ಯ ತಮಿಳುನಾಡಿನ ಕಂಚಿಯಷ್ಟೇ ಪುರಾತನವಾದ, ಅಷ್ಟೇ ಮಹತ್ವವನ್ನು ಗಳಿಸಿರುವ, ಅಂತಹ ಸ್ಥಳ ಪುರಾಣವನ್ನು ಹೊಂದಿರುವ ಮತ್ತು ಅದೇ ಹೆಸರಿನಿಂದ ಕರೆಸಿಕೊಳ್ಳುವ ಪುಣ್ಯಕ್ಷೇತ್ರವೊಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಪ್ರಾಚೀನ ಕಾಲದಲ್ಲಿ ಉತ್ತಮಪುರಿ, ಉತ್ತಮ ಕಂಚಿ, ಭೃಗುದ್ವಾರ ಎಂಬ ಹೆಸರುಗಳಿಂದ ಕರೆಸಿಕೊಳ್ಳುತ್ತಿದ್ದ ಈ ಪುಣ್ಯಕ್ಷೇತ್ರವೇ ನಮ್ಮ ಚಿನ್ನದ ನಾಡು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಉತ್ತನೂರು. ಕರ್ನಾಟಕದ ಕಂಚಿ ಎಂದೇ ಕರೆಸಿಕೊಳ್ಳುತ್ತಿರುವ ಉತ್ತನೂರಿನ ಶ್ರೀ ವರದರಾಜ ಸ್ವಾಮಿಯ ಆಲಯವು ತಮಿಳುನಾಡಿನ ಕಂಚಿ ವರದರಾಜ ಸ್ವಾಮಿಯ ದೇವಾಲಯದಷ್ಟೇ ಪುರಾತನವಾಗಿದೆ. ಈ ದೇವಾಲಯದ ಪ್ರಮುಖ ದೇವರುಗಳೆಂದರೆ ಶ್ರೀ ವರದರಾಜ ಸ್ವಾಮಿ, ಪ್ರಹ್ಲಾದ ಹಾಗೂ ಶಕುನ ಪಕ್ಷಿ ಹಲ್ಲಿರಾಜ. ಲೋಕ ಕಲ್ಯಾಣಾರ್ಥವಾಗಿ ದೇವಗುರುಗಳಾದ ಭೃಗು ಮಹರ್ಷಿಗಳು ತಮಿಳುನಾಡಿನ ಕಂಚಿ, ಕರ್ನಾಟಕದ ಉತ್ತಮ ಕಂಚಿ ಹಾಗೂ ಕೋಲಾರದ ಟೇಕಲ್ ಅಥವಾ ಟೇಕಂಚಿ ಎಂಬ ಈ ಮೂರು ಸ್ಥಳಗಳಲ್ಲಿ ಮಹಾವಿಷ್ಣು ಸ್ವರೂಪಿಗಳಾದ ಶ್ರೀ ವರದರಾಜ ಸ್ವಾಮಿಯನ್ನು ಏಕಕಾಲಕ್ಕೆ ಪ್ರತಿಷ್ಠಾಪಿಸಿದರೆಂದು ಪ್ರತೀತಿ ಇದೆ. ಸಾಕ್ಷಾತ್ ಉಗ್ರ ನರಸಿಂಹಸ್ವಾಮಿಯ ಅಂಶವನ್ನೇ ಭೃಗು ಮಹರ್ಷಿಗಳು ಪ್ರತಿಷ್ಠಾಪಿಸಿದ ಶ್ರೀ ವರದರಾಜ ಸ್ವಾಮಿಯು ಹೊಂದಿದ್ದರು. ಆಗ ವರದರಾಜ ಸ್ವಾಮಿಯ ಉಗ್ರತೆಯನ್ನು ಕಂಡು ಆತಂಕಗೊಂಡ ಭೃಗು ಮಹರ್ಷಿಗಳು ಮಹಾನ್ ಹರಿಭಕ್ತ ಪ್ರಹ್ಲಾದನನ್ನು ನೆನೆಯುತ್ತಾರೆ. ತಕ್ಷಣವೇ ಪ್ರಹ್ಲಾದನು ಶ್ರೀ ವರದರಾಜ ಸ್ವಾಮಿಯ ಮುಂದೆ ಪ್ರತ್ಯಕ್ಷಗೊಂಡು ಅವರನ್ನು ಶಾಂತಗೊಳಿಸುತ್ತಾನೆ. ಈಗಲೂ ಸಹ ಉತ್ತಮ ಕಂಚಿಯ ವರದರಾಜ ಸ್ವಾಮಿಯ ಎದುರಿನಲ್ಲಿ ಪ್ರಹ್ಲಾದನ ಮೂರ್ತಿಯನ್ನು ನಾವು ಕಾಣಬಹುದು. ಹೀಗಾಗಿ ಈ ದೇವಾಲಯಕ್ಕೆ ಪ್ರಹ್ಲಾದ ವರದರಾಜ ಸ್ವಾಮಿಯ ಕ್ಷೇತ್ರ ಎಂಬ ಹೆಸರಿದೆ. ಉತ್ತಮ ಕಂಚಿಯ ವರದರಾಜ ಸ್ವಾಮಿಯು ಸುಮಾರು ಐದೂವರೆ ಅಡಿ ಎತ್ತರವಿದ್ದು ಉಗ್ರ ನರಸಿಂಹರ ಅಂಶವನ್ನು ಹೊಂದಿದ್ದು ನೋಡಲು ಕಲಿಯುಗ ವರದ ಸಾಕ್ಷಾತ್ ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ಹಾಗೆಯೇ ಕಂಗೊಳಿಸುತ್ತಾರೆ. ಜಗತ್ತಿನ ಬೇರೆಲ್ಲ ಮಹಾವಿಷ್ಣುವಿನ ಮೂರ್ತಿಗಳಲ್ಲಿ ಸುದರ್ಶನ ಚಕ್ರವು ಸಹಜ ಮುದ್ರೆಯಲ್ಲಿದ್ದರೆ ಈ ಉತ್ತಮ ಕಂಚಿಯ ವರದರಾಜ ಸ್ವಾಮಿಯ ಆಲಯದಲ್ಲಿ ಸುದರ್ಶನ ಚಕ್ರ ಪ್ರಯೋಗ ಮುದ್ರೆಯಲ್ಲಿರುವುದು ಈ ಮೂರ್ತಿಯ ವಿಶೇಷತೆ. ತಮಿಳುನಾಡಿನ ಕಂಚಿ ವರದರಾಜ ಸ್ವಾಮಿಯ ದೇವಾಲಯದಲ್ಲಿರುವಂತೆಯೇ ಶಕುನ ಪಕ್ಷಿ ಹಲ್ಲಿರಾಜನಿಗೆ ಈ ಉತ್ತಮ ಕಂಚಿಯಲ್ಲಿ ಪ್ರತ್ಯೇಕ ಗರ್ಭಗುಡಿ ಇದೆ. ಹಲ್ಲಿ ದೋಷ ನಿವಾರಣೆಗಾಗಿ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಿಂದ ಸಾವಿರಾರು ಜನ ಭಕ್ತಾದಿಗಳು ಇಲ್ಲಿಗೆ ಭೇಟಿ ನೀಡುತ್ತಾರೆ.
ಈ ದೇವಾಲಯದ ಮತ್ತೊಂದು ವಿಶೇಷತೆ ಎಂದರೆ ತಮಿಳುನಾಡಿನ ಕಂಚಿಯಲ್ಲಿರುವಂತೆಯೇ ಈ ದೇವಾಲಯದ ಸುತ್ತ ನಾಲ್ಕು ಶಿವ ದೇವಾಲಯಗಳಿವೆ. ನಾಲ್ಕು ಶಿವ ದೇವಾಲಯಗಳ ನಡುವಿನ ಏಕೈಕ ವಿಷ್ಣು ದೇವಾಲಯ ಎಂಬ ವೈಶಿಷ್ಟ್ಯತೆಗೆ ಈ ದೇವಾಲಯ ಪಾತ್ರವಾಗಿದೆ. ಪ್ರತಿ ವರ್ಷ ಜನವರಿ ಅಥವಾ ಫೆಬ್ರವರಿ ತಿಂಗಳಿನಲ್ಲಿ ಈ ಉತ್ತಮ ಕಂಚಿಯಲ್ಲಿ ಬ್ರಹ್ಮರಥೋತ್ಸವ ತಿರುಪತಿಯಲ್ಲಿ ಜರುಗುವಂತೆಯೇ ನಡೆಯುತ್ತದೆ. ಈ ಸಂದರ್ಭದಲ್ಲಿ ತಿರುಪತಿಯಲ್ಲಿ ಪೂಜೆಯನ್ನು ಸಲ್ಲಿಸುವ ಅರ್ಚಕರೇ ಈ ದೇವಾಲಯಕ್ಕೂ ಸಹ ಆಗಮಿಸಿ ಧಾರ್ಮಿಕ ಕಾರ್ಯಗಳನ್ನು ನೆರವೇರಿಸುತ್ತಾರೆ. ದಾಸಶ್ರೇಷ್ಠರಾದ ಶ್ರೀಪಾದರಾಜರು ಮತ್ತು ಅವರ ಶಿಷ್ಯರಾದ ವ್ಯಾಸರಾಜರುಗಳನ್ನೊಳಗೊಂಡಂತೆ ಅನೇಕ ದಾಸಶ್ರೇಷ್ಠರು ಉತ್ತಮ ಕಂಚಿಯಲ್ಲಿ ಶ್ರೀ ವರದರಾಜ ಸ್ವಾಮಿಯ ಆಲಯದಲ್ಲಿ ಕುಳಿತು ಶ್ರೀಕೃಷ್ಣ ದೇವರ ಅನೇಕ ಕೀರ್ತನೆಗಳನ್ನು ರಚಿಸಿದ್ದಾರೆ. ಕಂಚಿಯಲ್ಲಿ ಕಾಮಾಕ್ಷಿ ದೇವಾಲಯ ಹೇಗೆ ಏಕೈಕ ಸ್ತ್ರೀಶಕ್ತಿ ದೇವಾಲಯವೋ ಹಾಗೆಯೇ ಉತ್ತಮ ಕಂಚಿಯಲ್ಲಿ ಚೌಡೇಶ್ವರಿ ದೇವಾಲಯವಿದೆ. ಈ ದೇವಾಲಯ ಅಪಾರ ಜನ ಭಕ್ತ ಸಮೂಹವನ್ನು ಹೊಂದಿದ್ದು ಅತಿ ಕಾರಣಿಕವಾಗಿದೆ. ತಾವುಗಳು ಸಹ ತಮ್ಮ ಕೋಲಾರ ಜಿಲ್ಲೆಯ ಪ್ರವಾಸದ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಲ್ಲಿ ಸ್ಥಿತವಿರುವ ಉತ್ತಮ ಕಂಚಿ ಕ್ಷೇತ್ರವನ್ನು ಸಹ ಭೇಟಿ ನೀಡಿ ಎಂದು ಸಲಹೆಯನ್ನು ನೀಡುತ್ತಾ, ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ನಮ್ಮೆಲ್ಲರ ಮೇಲಿರಲಿ ಎಂದು ಕೇಳಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.